ನಾನು ಒಳ್ಳೆ ಶುಭ ಮುಹೂರ್ತದಲ್ಲಿ ಆ ಗಣಪತಿ ದೇವಸ್ಥಾನದಲ್ಲಿ, ಯಾವ ಗಣಪತಿ ದೇವಸ್ಥಾನ ಹೇಳು? ಅದೇ ಮಾಧವಣ್ಣ ಹಾಸ್ಪಿಟಲ್ ಮುಂಚೆ ಸೈಡ್ ಕಟ್ಸೋರಲ್ಲ ಗುಡಿ, ಅಲ್ಲೇ ಮದುವೆ ಮಾಡ್ಕೊಂಡು ಈಗ ತಾನೇ ಬಂದೆ.
ಅದು ಓ ಅಲ್ಲಿ. ಹಾ ಹಾ ಸರಿ, ಹಂಗಾರೆ ನೀನ್ ಇರ್ತೀಯಲ್ಲಪ್ಪ.
ಏ ಮಾವ, ಅದೇ ಕಡೆಯಟ್ಟಿ ಕಮಲ ಕವಳಲ್ಲ, ಅವಳ ಮಗಳು ಕವಿತನ ಲವ್ ಮಾಡಿ ಪಟಾಯಿಸ್ಕೊಬಿಟ್ಟು ಮದುವೆ ಲವ್ ಮ್ಯಾರೇಜ್ ಮಾಡ್ಕೊಂಡ್ಬಿಟ್ಟೆ.
ಓ ಹಾ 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 ಸರಿ, ನೀನ್ ಇರ್ತೀಯಲ್ಲಪ್ಪ.
ಏ ಮಾವ, ನಾನು ನೆಡ್ತಿ ಮಾವಳ್ಳಿ ಸರ್ಕಲ್ 27ನೇ ಕ್ಲಾಸ್ ಮೇಲೆ ನಿಂತು ಅವಳ ಸ್ನೇಹಿತೆ ಜೊತೆ ಮಾತಾಡ್ತಾವಳ ಅಲ್ಲಿ ನೋಡಲ್ಲೇ.
ಹಾ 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 ಓ ನಿಜ ಕಲ, ಒಳ್ಳೆ ಫಿಗರ್ ನೋಡ್ಕೊಂಡ್ ಬಂದ್ಬಿಟ್ಟಿದೀಯೇ.
ಅಂತ ನೀನು ಅದ್ ಯಾವ್ದೋ ಒಂದ್ ಕರಿ ಹೆಗಣವ ಎತ್ಬಿಟ್ಟು ನಾನ್ ಕೊಡುದಿಲ್ಲ, ನಾನ್ ಕೊಡುದಿಲ್ಲ, ನಾನ್ ಕೊಡುದಿಲ್ಲ, ನಾನ್ ಕೊಡುದಿಲ್ಲ ಅಂತೆ. ಅದಕ್ಕೆ ಆರ್ಸ್ಕೊಂಡ್ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟೆ.
ಎತ್ತದ ನಿಜವಾಗ್ಲೂ ಎತ್ಕೊ ಬಂದ,
ಎತ್ಕೊ ಬರ್ದೆ ಇನ್ನೇನು.
ಹೊಡ್ಕ ಬಂದ್ಬಿಟ್ಟೇನು? ಸರಿ, ಕರಿ ಓಸಿ, ನಿನ್ ಹೆಂಡತಿ ಜೊತೆ ಮಾತಾಡ್ಬೇಕು.
ಏ ಮಾವ, ನಿನ್ ಮಗ ನೋಡಿ ಕೊಡು ಅಂತ ಕೇಳು.
ಓ ಏನಪ್ಪಾ? ಓ ಸರಿ, ನೀನ್ ಹೆಂಗೋ ಆಗೋದು ಆಗ್ಬಿಟ್ಟಿದೀ ಈಗ.
ಹಾ ಹಾ,
ನೀನ್ ನನ್ ಕತೆನ ಒಂಚೂರು ನೋಡ್ಬೇಕಲ್ಲ ಲೋ.
ನಿಂದೇನ್ ನೋಡ್ ನಮ್ಮ ಎಲ್ಲ ಚೆನ್ನಾಗೇ ಬರ
ನನಗ್ ನಿದ್ದೆನೆ ಬತ್ತಲ್ಲ ನನ್ನ ಮಗಳು ಇಲ್ದರಕ್ಕೆ.
ಅಲ್ಲ, ಎಲ್ಲ ಎಡ್ತಿದ್ರೆ ನಿದ್ದೆ ಬರಲ್ಲ ಅಂತಾರೆ, ಇವ ಮಗಳಿಲ್ಲ ನಿದ್ದೆ ಬರಲ್ಲ, ಇದ್ದೆ ನೋಡುದು.
ನನ್ ಮಕ್ಕಳು ಇರ್ಬೇಕಲ್ಲ ಜೊತೆಲಿ.
ಹಾ, ಮಗಳು ಇರ್ಬೇಕಾ?
ಯಾಕೆಂದ್ರೆ ವಯಸ್ಸಾಯ್ತು ಕಣ ಮುದೇವಿ, ಮತ್ತೆ ಉಡ್ಸಕ್ ಆಗುದಿಲ್ಲ.
ಓ, ವಯಸ್ಸಾಗೋಯ್ತು ಹಂಗಾರೆ ನೀನ್ ಬೋರಲ್ಲಿ ನೀರ್ ಬತ್ತಗದೆ ಅಂತ ಒಪ್ಕೋತೀಯ.
ಹ್ಞೂ, ನನ್ ಕಷ್ಟ ಸುಖ ಯಾರು ನೋಡ್ಕೊಂಡವ್ರು? ಏ ಬರ್ತದೆ, ಆದ್ರೆ ಅಪ್ ಅಂಡ್ ಡೌನ್ ಹೊಡಿತಾ ಇದೆ.
ಹಾ, ಗ್ಯಾಪ್ ಹೊಡಿತೆ, ಗ್ಯಾಪ್ ಹೊಡಿತೆ.
ಹಾ, ಹಸುವಾಗಿ ನಿಂತವನಿಲ್ಲ, ಓಡ್ತಾ ಇದೆ, ಆದ್ರೆ ಅಪ್ ಅಂಡ್ ಡೌನು.
ಹಾ ಹಾ, ಗ್ಯಾಪ್ ಹೊಡಿತೆ.
ಹಾ, ಅದು ಅಪ್ಪಿ ತಪ್ಪಿ ನಿಂತ್ಕೊಂಡ್ರೆ ಮಾತ್ರ ಆಯ್ತದೆ ಅಷ್ಟೇ.
ಏ ಏ ಮಾವ, ಈಗ ಇರೋ ನಿನ್ ಮಗಳು ಹುಡುಕ್ ಹೋಗ್ ಮುಂಚೆ ನನ್ನ ಡಾರ್ಲಿಂಗ್ನ ಕರೆದು ಸುದ್ದಿ ಹಿಂಗ್ ಹಿಂಗ್ ಐತೆ ಅಂತ ಹೇಳಿ ಅವಳನ್ನ ಮನೆ ಕಳಿಸ್ಬಿಟ್ಟು ಆಮೇಲೆ ನಿನ್ ಮಗಳು ಹುಡ್ಕೋಕ್ ಹೋಗುಮ, ಸರಿಯಾ?
ಓನಪ್ಪ. ಹಾ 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 ಅಷ್ಟ್ ಮಾಡಪ್ಪ ಬೇಗ.
ಲೇ ನನ್ನ ಮುದ್ದಿನ ರಾಣಿ, ನನ್ನ ಬಂಗಾರದ ಜಿಂಕ, ಬಾರ ಬಾ. ಲೇ ಮಾವ,
ಏನಪ್ಪ?
ಏನಿಲ್ಲ ಕಣ, ಈಗ ತಾನ ಹೊಸ್ದಾಗ್ ಮದ್ವೆ ಆಗಿನಿ,
ಹಾ ಆದ್ರ ಹಾ
ಸರಿಯಾ? ನಮ್ಮ ನಮ್ಮ ಹೊಸ ಜೀವನದ ದಿವ್ಯವಾದ ಬಾಳು ಪ್ರಕಾಶವಾಗಿ ಬೆಳಗ್ಲಿ ದೊಡ್ಡಿ ಬಿದಿಲಿಲ್ಲ ಅಂತ ನಮ್ಗೆ ಆಶೀರ್ವಾದ ಮಾಡು ಮಾವ.
ಹಾ ಹಾ ಮಟ್ಟಕ್ ಮಾಡ್ದವ್ರು ಉದ್ರೋಲಿ ಕಣಪ್ಪ ನಿಮ್ಗೆ ಒಂದ್ 2-3 ಮಕ್ಳು. ಎದೋಳ್ರಪ್ಪ ಮ್ಯಾಕ್ ಎದೋಳ್ರಪ್ಪ. ಒಸಿ ನಿರ್ತಿ ಸೆರ್ತಾಗ ಏನಪ್ಪ?
ನೀನೇ ತಗದ್ ನೋಡು ಮಾವ.
ಇದೇನ್ ಮುದವಿ ನನ್ನ ಎಣ್ಣೆ ತಕೊಂಡ್ಬಿಟ್ಟಿದ್ಯಲ್ಲ ಲೋ.
ಹೇಳು ಮಾವ.
ಏನ್ಲಾ ಒಳ್ಳೆ ಗದ್ಲೆ ಬಿಸ್ಬಿಟ್ಟಲ್ಲ ಹಳ್ಳಿ ಐದ.
ಲೇ ಮಾವ, ಇದು ಗದ್ಲ ಅಲ್ವಾ ಮಾವ? ನಿನ್ನ ಹೊಸ ಮಳೆ ನಿನ್ ಗದ್ಲ.
ನನ್ ಕಣ್ಗೆ ಮಣ್ಣು ಹಾಕ್ಬಿಟ್ಟಲ್ಲವ್ವ. ಏ ನಾನು ಈಗಲೇ ಹೋಯ್ತೀನಿ, ಕೋರ್ಟ್ಗೆ ಹೋಯ್ತೀನಿ.
ಎಲ್ಗೆ?
ಏ ಮಾವ, ಕೋರ್ಟ್ ಆಗ ನೀ ಯಾಕೆ ಈ ಕೋರ್ಟ್ಗೆ ಹೋಗಿ ಟೆನ್ಷನ್ ತಗಂದಿಯ?
ಓ
ಈಗಾಲೇ ನಮ್ದೆಲ್ಲ ಮುಗಿದೋಯ್ತು.
ಏನು ಏನೇನು
ಅರ್ಥನಿಲ್ವೇ? ಪ್ರಶ್ನೆ ಇಟ್ಟು ನಿನ್ ಮೊಮ್ಮಕ್ಳು ಬೇಕಲ್ಲ, ಮುಗಿದೋಯ್ತು.
ಹ್ಞೂ ಕಣಪ್ಪಯ್ಯ.
ನೀನೇನಿದ್ರು ಅವಳಿ ಜೋಳಿನೇ ನಿನ್ಗ. ಯಾವಾಗಲೂ ಅಳ್ಳಾಡ್ಸ್ಕೊಂಡು ನೋಡ್ಕೊಂಡ ಹೋಯ್ಕ್ಲಾ ಟನ್ ಟನ್ ಅಂತ ಅಳ್ಳಾಡ್ಸ್ಕೊಂಡು ನೋಡ್ಕೊಂಡು ಎಂಜಾಯ್ ಮಾಡೋ ನೀನು.
ಅಪ್ಪಯ್ಯ
ನನ್ಗೆ ಹೇಳ್ದೇನಪ್ಪ ಮುಗಿಸ್ಬಿಟ್ಟ.
ನಿನಗೆ ಹೇಳ್ಬಿಟ್ಟು ಏನ್ ಮಾಡ್ಲಿ ಅಪ್ಪಯ್ಯ? ನೀನು
ಶಾಸ್ತ್ರ ಸಂಪ್ರದಾಯದಲ್ಲಿ ಮಾಡ್ದು.
ನನ್ನ ನುಟ್ಸುವಾಗ ನನ್ ಕೇಳಿದ್ದ, ನನ್ನನ್ ಕೇಳ್ದ, ನೀನು ನುಟ್ಟಿಸ್ತಾ ಇದ್ದೀನಿ ಮಗಳೇ ಅಂತ ಕೇಳ್ದ? ಏನಿಲ್ಲ ತಾನೇ, ಬೆಚ್ಕದೆ ಅಂತ ಹೋಗ್ ಪಕ್ಕ ಮಲಿಕೋಬಿಟ್ಟೆ, ನಾವು ಉಟ್ಕೋಬಿಟ್ಟೆ.
ನೀನಿರ್ಲಿಲ್ವಲ್ಲ ಆಗ ಇದ್ದಿದ್ರೆ.
ನನ್ಗೆ ಅದೆಲ್ಲ ಗೊತ್ತಿಲ್ಲ ಅಪ್ಪಯ್ಯ.
ಹ ಹ
ಕೋರ್ಟ್ ಗೀಟು ಅಂತ ಹೋದ್ರೆ ಸುಮ್ನೆ ನಿನಗೆ ದುಡ್ಡು ಖಾಲಿ ಆಗೋದು. ಯಾಕಂದ್ರೆ ನಾವಿಬ್ರು ಮೆಜಾರಿಟಿಗೆ ಬಂದಿದೀವಿ. ಗಂಡ ಹೆಣ್ಣು ಒಪ್ಕೊಂಡ್ಮೇಲೆ ಹೋಯ್ತಾ ಇರ್ಬೇಕು.
ಹೋಯ್ತಾ ಇರುದ್ಯಾ, ಮುಂದಕ್ಕೆಲ್ಲನು ಮಾಡ್ಕ ಬರ್ತಾ ಇರುದ್ಯಾ.
ಇನ್ನೇನು ಹೆಂಗಿರು ಮುಗ್ದೋಗೋದು, ಇನ್ನೇನ್ ಮಾಡೋಣ ನಾತಾನೆ.
ಅದ್ ಎಷ್ಟ್ ಸತಿ ಹೇಳಿಯ ಬಿಡು, ಈಗ್ಲೇ ನೊಂದ್ಕೊಂಡವನವ
ನಾನೇ ಸೋತಿ ನೀಮೆ ಗೆದ್ರಿಗನ.
ಅಪ್ಪಯ್ಯ.
ಓ ಓನವ ಹಾಂ ಹಾಂ
ಅದಕ್ಕೆ ಹೇಳುದು, ಹೆಣ್ಣು ಯಾರ ಜೊತೆ ಪ್ರೀತಿ ಮಾಡಿರ್ತಾಳೋ ಅವಳನ್ನ ಮದ್ವೆ ಮಾಡಿ ಕೊಟ್ಬಿಡ್ಬೇಕು. ಅವಾಗ ಆ ಹೆಣ್ಣು ಆ ಗಂಡಿನ ಜೊತೆ ಚೆನ್ನಾಗಿರ್ತಾಳೆ. ಅಪ್ಪಯ್ಯ, ಒಂದೇ ಒಂದ್ ರೂಪಾಯಿ ಖರ್ಚಿಲ್ದೆ ಏನಾದ್ರೂ ಮದ್ವೆ ಆಗಿದ್ದಾರೆ ಅಂತಿದ್ರೆ ಅದು ನಾವಿಬ್ರೇನೆ.
ಓನವ ಹಾಂ ಹಾಂ
ಅದು ಈ KM ದೊಡ್ಡಿಯೊಳಗೆ ಗೊತ್ತಾ?
ಬಿಡವ, ನಮ್ಮೂರ್ ಗೌಡ್ರಿಗೆ ಹೇಳ್ಬಿಟ್ಟು ನಿನ್ಗೆ ಅದೇನು ಕೊಡಿಸ್ತೀನಿ. ಸರಿ ಮಗಳೇ, ದುಡ್ಡು ಗಿಡ್ಡಿಲ್ಲ ಕಣ್ ಬಾಲಿ ಒಂದ್ಸರಿ ಹೇಳ್ತೀನಿ. ಮಗಳೇ
ನಂಗೆ ಗೊತ್ತಿಲ್ಲ
ನೀನ್ ಈ ಕಡೆ ಬಾಲಿ, ಅವನಿಗೆ ಹೇಳ್ತೀನಿ. ಅಳಿ ದೇವ್ರಿಗೆ ಅಳಿಯ ಬಾಲ ಇಲ್ಲಿ.
ಏನ್ ಮಾವ?
ಇವತ್ತು ಸುಮಾ ಚಿತ್ರಮಂದಿರದಲ್ಲಿ ಅದೇನೋ ನೀನ್ ಬೇಕು ಬೇಕು ಅಂತಿದ್ದಲ್ಲಪ್ಪ, ಎಂಟಿ ಬೇಕು ಎಂಟಿ
ಹಾ ಹಾ ಏನ್ ಮಾವ ಅದು? ಹ್ಞೂ ಕಣ್ ಹೇಳು ಮಾವ, ಬೇಕಾಗಿರ್ತಿಲ್ವೇ ಕಟ್ಕೊಂಡ್ ಬಂದಿರೋದು ನನ್ನ ರಾಣಿನ.
ಸಿನಿಮಾ ಹಾಕೋ ಇದ್ದಾರಂತೆ.
ಹಾ
ಅದನ್ನು ನನ್ನ ಮಗಳು ತೋರ್ಸ್ಕೊಂಡು, ಹಾ ಹಂಗೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು, ಹಂಗೆ ಸೀದಾ ನಮ್ಮ ತಿಪ್ಪೂರ್ ಗುಡ್ಡ ಕರ್ಕೊಂಡೋಗ್ಬಿಡು.
ತೋರ್ಸ್ಕೊಂಡು ಮಾಡಿಸ್ಕೊಂಡು ಯಾಕೆ ಮಾವ ಗುಡ್ಡಕ್ಕ?
ಅಲ್ಲಿ ಶ್ರವಣಪ್ಪ ಅವನೇ, ಶ್ರವಣಪ್ಪನ ಗೊಮಟೇಶ್ವರ ಅದ.
ಹಾ ಹಾ
ನನ್ನ ಮಗಳಿಗೆ ಗೊಮಟೇಶ್ವರ ಅಂದ್ರೆ ಹುಚ್ಚು.
ಓ ಹಂಗೇನು?
ಕೈ ನೋಡಿದ್ರೆ ಕೈ ಮುಖ ಬಿಟ್ಟು ಶಾಂತಿ ಆಗ್ಬಿಡ್ತಾಳೆ.
ಓ ಗೊಮಟೇಶ್ವರ ಈಗ ನಿನ್ ಮಗಳಿಗೆ ತೋರ್ಸ್ಬೇಕು, ತೋರ್ಸಿದ್ರೆ ಸಮಾಧಾನ ಆಗೋದು.
ಹಾ ಸಮಾಧಾನ ಆಗ್ಬಿಡ್ತಾಳೆ.
ಮತ್ ಇನ್ನೇನ್ ಅನ್ಕಂಡೆ, ನಮ್ಮ ಅವ್ವಂಗೆ ನಮ್ಮ ಅಪ್ಪ ಫಸ್ಟ್ ತೋರ್ಸಿದ್ದೆ ಅದಯ್ಯ.
ಆ
ಹೌದಾ ಮಾವ?
ಆ
ಇದು ವಂಶ ಪರಂಪರೆ ಬಂದಿರೋದು.
ಆ
ನಿಮ್ ವಂಶದಲ್ಲಿ ತೋರ್ಸಿದ್ರೆ ಮಕ್ಕಳಾಗೋದು, ಇಲ್ಲ ಆಗೋದಿಲ್ಲ.
ಆ ನಿಮ್ ತೋರ್ದರ್ವ ಅದ ನಿಮ್ಗೆ ಮತ್ತೆ.
ಅದಕ್ಕೆ ಹೇಳುದು ನಿಮ್ಮ ವಂಶದ ಬಗ್ಗೆ ಜೋರಾಗಿ ಮಾತಾಡ್ತಾ ಇರೋದಕ್ಕೆ. ಹೇಳಿ ಹೇಳಿ ಮುಂದಕ್ಕೆ ಹೇಳಿ.
ಹಾ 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 ತೋರ್ಸ್ಕೊಂಡು ಕರ್ಕಬ.
ಹಾ
ಹಂಗೆ ನಾನು ನಡೀತಾ ಹೋಗಿ ಆಮ್ಯಾಕರ ದನ ನೋಡ್ಕೊಂಡಿರ್ತೀನಿ, ಇದ್ರ ಕೊಟ್ಬಿಟ್ಟು ಹೋಗ್ಬಿಡು.
ಖರ್ಚಿಗೇನಾರು ಬೇಕಾ ಮಾವ?
ಹಾ ಹ್ಞೂ ವಾವ್.
ಅಪ್ಪಯ್ಯ ನೀನೇ ತಾನೇ ಕೊಡ್ಬೇಕು ನಮ್ಗೆ.
ಏ ಕೊಡು ಕಾಲ ಮುಗ್ದೋಯ್ತು ಕಣವ್ವ. ವಧು ದಕ್ಷಿಣೆ ಕೊಡು ಕಾಲ ಬಂದದ, ವರದಕ್ಷಿಣೆ ಎಲ್ಲ ನಿಂತೋಗದ ಈಗ. ಅವ ಯಾರ ಬರ್ದನ್ ತಲ್ಕೆಟ್ಟು ಆಗ್ಬಾರ್ದು ಬಿಟ್ಟಿದ್ನ, ಈಗ ನಾನು ಚೇಂಜ್ ಮಾಡ್ಕೋಬೇಕು. ಹಾ ಈಗ ಯಾರು ಹೆಣ್ಣು ಕೊಡೋದಕ್ಕ? ಇವ್ನ್ಗೆ ಯಾರು ಕೊಟ್ಟರು ಕುಳ್ಳುನ್ಗೆ? ಈ ಕುಳ್ಳುನ್ಗೆ ಎಣ್ಣೆ ಎಲ್ಲಿ ತರೋದು?
ಏ ಮಾವ, ನಿನ್ ಕರಿ ಫಿಗರ್ ನಮ್ ಮದುವೆ ಆಗಿನೇ ಯಾರು ಆಯ್ತಿರಲ್ಲ, ಈಗ ಖುಷಿ ಪಡು.
ಏ ಸುಮ್ನಿರೋ. ಅಲ್ಲ ಅಪ್ಪಯ್ಯ, ಒಣಗೋಗಿ ಅಲ್ಲ,
ಲೋ ಒಳಗೇನ್ ಮಾರ್ಚ್ ಗಂಟ್ಲು ಬೇಡ್ಕೆ ಕಾಲ ಏನ್ ಹಿಂಗಂತೀಯ ಎಡಿ?
ಒಣಗೋಗಿ ಸೀಗ್ಲು ಕಟ್ಟಿರಂಗೆ ನಿನ್ಗೇನೆ ನಮ್ಮ ಅವ್ವನ್ ಕೊಟ್ಟಿಲ್ವಾ? ಮತ್ತೆ ಗುಂಡ್ ಗುಂಡಕ್ಕೆ ತುಂಬ್ಕೊಂಡವನೇ ಅವನ್ಗೆ ಕೊಡಕ್ಕಿಲ್ಲ ಎಣ್ಣ?
ಹಾ, ಯಾಕೆ ಕೊಡಕ್ಕಿಲ್ಲ ಹೇಳಪ್ಪ?
ಯಾಕೆಂದ್ರೆ ಇದು ಸರಿ ಇಲ್ಲ ಕಣವ. ಮಟ್ಟವಾಗಿದ್ರೆ ಜೀವನ ಸರಿಯಾಗಿ ಸಾಕು, ಮಟ್ಟವಾಗಿಲ್ದ್ರೆ ಇದ್ರೆ ತಡಂಗಾಯ್ತದೆ ಅಂತ ಕಣ್ಮಗಳೇ, ನಿನ್ಗೆ ಅವೆಲ್ಲ ಗೊತ್ತಾಗಲ್ಲ.
ಮಟ್ಟು ಸರಿ ಅದಿರ್ಲಿ ಮಾವ, ನೀ ತಲೆ ಕೆಡ್ಸ್ಕೊಬೇಡ, ಮನನೂ ನುಂದ್ಕೋಬೇಡ.
ಹಾ ಹಾ ಹಾ
ನೀನು ಹೋಗಿ ಮನೇಲಿ ಇರೋ.
ಹಾ ಹಾ
ಹಿಂಗ್ ಹೋಗಿ ನೀ ಹೇಳ್ದಂಗ ಆ ತಿಪ್ಪೂರ್ ಗುಡ್ಮ್ಯಾಕ ಹೋಗ್ಲಿ ಅಂತ ತೋರ್ಸ್ಕೊಂಡು ಬರುವಾಗ ಹಳ್ಳಿ ಹೋಳಿ ಮಕ್ಳು ಜೋಕಳ ಅವಳಿ ಜೋಳಿ ಮಕ್ಕಳ ಜೊತೆ ಕರ್ಕೊಂಡ್ ಬಂದ್ಬಿಡ್ತೀನಿ.
ಹಾ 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 ಸರಿ ಕಣಪ್ಪ, ಬರ್ನವ.
ಆಟ ಆಡಿಸ್ಕೊಂಡು ಮನೆ ಕೂತಿರುವಂತ. ಸರಿಯಾ? ನಿನ್ನ ನಡಿ ಮಾವ.
ಸರಿ ಬಿಡು.
ಅಳ್ಕಾಗೆ ಕಟ್ಟಿದಕ್ಕೆ ಏನು ಬೇಡ.
ಹ್ಮ್ ಹ್ಮ್ ಇಲ್ಲ ಏನು ನಾ ಹ್ಮ್ ಅಪ್ಪಯ್ಯ, ನಾನು ಏನೇ ಮಾಡೋದಿದ್ರು ನಿನ್ನ ಮುಂದೆ ಕೂರ್ಸ್ಕೊಂಡೇ ಮಾಡೋದಪ್ಪಯ್ಯ.
ಹಾ ಯಾಕೆಂದ್ರೆ ಶಾಸ್ತ್ರ ಸಂಪ್ರದಾಯದಲ್ಲಿ ಮಾಡ್ಬೇಕು ಪ್ರಸ್ತುವ ಮನೆ ತಗ ಮುಂದ್ಗಡೆ ಕುಣ್ಸ್ಕೊಂಡು
ಆಹಾ, ನಿನ್ನನ್ ಕೇಳ್ಬಿಟ್ಟೆ ಮಾಡೋದಪ್ಪಯ್ಯ ಅಂದೆ.
ಓ ಕೇಳ್ಬಿಟ್ಟು ಮಾಡು. ಸರಿ ಅವ್ವ, ಬರ್ನವ. ಹಾ
ನೋಡ್ದಾ ನಮ್ಮ ಅಪ್ಪಯ್ಯ ಎಷ್ಟೊಂದು ಒಳ್ಳೆಯವನು ಅಂತ. ಹಗ್ಲೊತ್ತಲ್ಲಿ ಟಾರ್ಚ್ ಹಾಕೊಂಡು ಹುಡುಕಿದ್ರು ಇಷ್ಟು ಒಳ್ಳೆ ಅಪ್ಪಯ್ಯ ಯಾರಿಗೂ ಸಿಗಲ್ಲ.
ಅದಂತೂ ನಿಜ.
ಹ್ಮ್.
ಇಲ್ಲಿ ಕೂತಿರೋರ್ಗೆಲ್ಲ ಗೊತ್ತಾಗ್ಬಿಡೋದ್ ಬಿಡು ನಿಮ್ಮ ಅಪ್ಪನ ಬಗ್ಗೆ.
ತೀರೋಯ್ತು ನಾಟಕ.
ಬರೀ ಡಬಲ್ ಮೀನಿಂಗ್ ಮಾತಾಡಿ ಮಾತಾಡಿ ಯಾರನ್ನು ಆಳ್ನೆ ಮಾಡ್ಬಿಟ್ಟ ನಿಮ್ಮಪ್ಪ.
ಅಯ್ಯೋ, ಅದಕ್ಕೆ ನನಗಿಷ್ಟ ನಮ್ಮ ಅಪ್ಪಯ್ಯ ಅಂದ್ರೆ. ಹ್ಮ್ ಹ್ಮ್ ಹಾ ಹ್ಮ್
ಚಿನ್ನ ಆಯ್ತು, ತಲೆ ಕೆಡ್ಸ್ಕೊಬೇಡ, ನಿಮ್ಮಪ್ಪ ಒಳ್ಳೇನೆ. ಬಾ ಚಿನ್ನ ಒಂದ್ ಕೊಡುವಂತ ಮುತ್ನ ಚಿನ್ನ.
ಏನ್ನ? ಅಯ್ಯೋ, ನಮ್ಮ ಅಪ್ಪನೇ ಕೇಳಿದ್ರೆ ಅವನೇ ಕೊಡ್ತಿದ್ನಲ್ಲ.
ನಿಮ್ಮ ಅಪ್ಪನ್ ಕೇಳಿದ್ರ ಅವನ್ಗೆ ಅವಳಿ ಜೋಳಿ ಮಕ್ಳು ಎಲ್ಲಿಂದ ಓದ್ತಾರನ?
ಬರೀ ಯಾವಾಗ್ಲೂ ನಿಂದ ಇದೇನೆ. ಬಾ ಹೋಗೋಣ.